ನಮಸ್ಕಾರ, ನಾನು ನಿಮ್ಮ K zero nine rider. ಏನಕ್ಕೆ ಮತ್ತೆ Xpulse two ಟೆನ್ನ ಎತ್ಕೊಂಡ್ಬಂದಿದ್ದೀರಿ ಅಂತಂದರೆ, Xpulse two ten almost two months use ಮಾಡಿದ್ದೀನಲ್ವಾ, ನಿಮಗೆ ಇದ್ರದ್ದು ಎಕ್ಸ್ಪೀರಿಯನ್ಸ್ನ ನಾನು ತಿಳಿಸ್ಬೇಕು. ಓನರ್ಶಿಪ್ ಎಕ್ಸ್ಪೀರಿಯನ್ಸ್ ಇವತ್ತಿನ ವಿಡಿಯೋದಲ್ಲಿ ಟೂ ಟೆನ್ ಬಗ್ಗೆ ಕ್ವಿಕ್ಕಾಗಿ ಪ್ರತಿಯೊಂದನ್ನು ಮುಗಿಸ್ಬಿಡ್ತೀನಿ. ಪಾರ್ಟ್ ಬೈ ಪಾರ್ಟ್ ಬರೋಣ. ಫಸ್ಟು ಫ್ರಂಟಿಂದ ನಾನು ಫಸ್ಟ್ ಮಾತಾಡಬೇಕಾಗಿರೋದು ಈ ಹೆಡ್ಲೈಟ್ ಬಗ್ಗೆ. Full L E D setup ಹೌದು, ಜೊತೆಗೆ ಏನೋ ಚಿಕ್ಕದಾಗಿ ಎರಡು ಪ್ರೊಜೆಕ್ಟರ್ ಟೈಪ್ ಇದೆ. ಈ ಹೆಡ್ಲೈಟು ನಿಮಗೆ ಏನೂ ಲೈಟ್ಸ್ಗಳಿಲ್ಲದೆ ಇದ್ದಾಗ ಸಫಿಷಿಯೆಂಟ್ ಅಂತ ಅನಿಸುತ್ತೆ. ರೈಡಿಂಗಲ್ಲಿ ಎದುರುಗಡೆ ಯಾವುದಾದ್ರೂ ಗಾಡಿ ಬರ್ತಾ ಇದ್ರೆ ಇದರಲ್ಲಿರೋ ಲೈಟು ಏನಕ್ಕೂ ಪ್ರಯೋಜನ ಇಲ್ಲ ಅಂತಲೂ ಅನಿಸುತ್ತೆ. ಅದಕ್ಕೆ ನಮಗೊಂದು ಎಕ್ಸ್ಟ್ರಾ ಲೈಟು ಖಂಡಿತವಾಗ್ಲೂ ಬೇಕೇ ಬೇಕು. ಈ ಲೈಟ್ ಏನು ನೋಡ್ತಾ ಇದ್ದೀರಾ, ಹೆಚ್ ಜೆ ಜಿ ಕಂಪನಿದು. ತುಂಬಾ ಎಕ್ಸ್ಪೆನ್ಸಿವ್ ಇರೋ ಲೈಟ್ ಬೇಡ ಅಂತ ನನಗನ್ನಿಸ್ತು, ಅದಕ್ಕೆ ಇದನ್ನು ಹಾಕ್ಸ್ದೆ. ಏನಕ್ಕೆ ಇದನ್ನೇ ಹಾಕ್ಸ್ದೆ ಅಂತಂದರೆ, ಇದರಲ್ಲಿ ತ್ರೀ ವೇಸ್ ಇದೆ. ಒಂದು ಲೈಟು ಲೋ ಬೀಮ್ ಇದೆ ವೈಟು, ಲೈಟು ಹೈ ಬೀಮ್ ಇದೆ ವೈಟ್ ಕಲರು, ಜೊತೆಗೆ ನಿಮಗೆ ಲೋ ಬೀಮಲ್ಲಿ ಎಲ್ಲೋ ಕೂಡ ಸಿಗುತ್ತೆ ಇನ್ಬಿಲ್ಟ್. ಜೊತೆಗೆ ತುಂಬ ದೊಡ್ಡದಾಗಿ ನಾನು ಕ್ಲ್ಯಾಂಪ್ಗಳನ್ನೆಲ್ಲ ಹಾಕಿ ಈ ಲೈಟ್ಗಳನ್ನ ಫಿಟ್ ಮಾಡಿದಾಗ ಏನಾಗುತ್ತೆ, ವೈಬ್ರೇಷನ್ಗೆ ಎಷ್ಟೋ ಗಾಡಿಗಳಲ್ಲಿ ನಾನು ನೋಡಿದ್ದೀನಿ ಬಿಚ್ಚೋಗ್ತಾ ಇರೋದನ್ನು, ಸ್ಕ್ರೂಗಳು ಬಿಚ್ಚೋಗೋದು, ಲೈಟ್ಗಳು ಬಿದ್ದೋಗೋದು, ಕ್ಲ್ಯಾಂಪ್ ಎಲ್ಲಿಂದ ಮಾಡಿರ್ತಾರೆ ಅಲ್ಲಿಂದನೇ ಲೂಸ್ ಆಗೋಗೋದು, ಇದೆಲ್ಲ ಅವಶ್ಯಕತೆ ಇರಲಿಲ್ಲ. ಸೊ ಸ್ಕಿಡ್ ಕಡೆಯಿಂದ ನನಗೆ ಇದೊಂದು ಚಿಕ್ಕ ಕ್ಲ್ಯಾಂಪು ಸ್ಪೆಸಿಫಿಕ್ ಟು ಈ ಗಾಡಿ ಮಾಡಿರೋದು ಸಿಕ್ಕಿದೆ, ಚೆನ್ನಾಗಿದೆ. ನನಗೆ ಈ ವಿಂಡ್ಶೀಲ್ಡು ಸಫಿಷಿಯೆಂಟ್ ಅಂತ ಅನ್ನಿಸ್ತಾ ಇಲ್ಲ. ನಾನು ಮಾಡಿದ್ದು ಟೂರಿಂಗ್, ಜೊತೆಗೆ ಆಫ್ ರೋಡಿಂಗು ಕೂಡ. ಆಫ್ ರೋಡಿಂಗಲ್ಲಿ ಈ ವಿಂಡ್ಶೀಲ್ಡ್ನ ಅವಶ್ಯಕತೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಈ ವಿಂಡ್ಶೀಲ್ಡು ವಿಂಡನ್ನ ಬ್ರೇಕ್ ಮಾಡೋದಕ್ಕೆ ಅಂತ ಕೊಟ್ಟಿದ್ರು. ಇದಿರೋ ಅಗಲಕ್ಕೆ ಹೈಟಿಗೆ ಡೈರೆಕ್ಟಾಗಿ ಹೆಲ್ಮೆಟ್ಟಿಗೆ ಗ್ಲಾಸ್ಗೆ ವೈಸರ್ ಹೊಡೆಯುತ್ತೆ. ಅವಾಗ ಏನಾಗುತ್ತೆ, ಸ್ವಲ್ಪ ನಮ್ಮನ್ನ ಹಿಂದೆಗಡೆ ಪುಷ್ ಮಾಡ್ತಾ ಇರೋ ಥರ ಆಗುತ್ತೆ. ಮಳೆ ಬಂದಾಗ ಈ ಕೊಚ್ಚೆ ಎಲ್ಲ ಈ ಸೈಡ್ ಜಾಗ ಏನಿದೆಯಲ್ಲ, ಈ ಸೈಡ್ ಜಾಗದಿಂದ ಬಂದು ಎಲ್ಲ ಜಾಕೆಟ್ ಹೊಡೆದಿರುತ್ತೆ. ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಿದು. ಸಸ್ಪೆನ್ಷನ್ ಬಗ್ಗೆ ಯಾವ ಥರನೂ ಡೌಟ್ ಇಟ್ಕೋಬೇಡಿ. ಸಸ್ಪೆನ್ಷನ್ ಮಾತ್ರ ಈ ಗಾಡೀಲಿ ತುಂಬಾ ಚೆನ್ನಾಗಿದೆ. ಬೇರೆ ಬ್ರ್ಯಾಂಡ್ ಓನರ್ಸ್ ಕೂಡ ಈ ಗಾಡಿನ ಓಡಿಸಿ ಅದನ್ನೇ ಹೇಳಿದ್ದು, ಸಸ್ಪೆನ್ಷನ್ ಚೆನ್ನಾಗಿದೆ ಈ ಗಾಡೀಲಿ ಅಂತ ಹೇಳಿ. ಬ್ರೇಕಿಂಗ್ ಪರ್ಫಾರ್ಮೆನ್ಸಲ್ಲೂ ಏನೂ ಇಶ್ಯೂ ಕಾಣಿಸಿಲ್ಲ ನನಗೆ ಇದುವರೆಗೂ. ನನಗೆ ಮೇಯ್ನ್ ಪ್ರಾಬ್ಲಮ್ ಆಗಿದ್ದು ಈ ರಿಮ್ಮು. ಫಸ್ಟ್ ರೈಡಲ್ಲಿ ನಾನು ಯಾವಾಗ ಹೋದಾಗ ವಾಪಸ್ ಬಂದಾಗ ರಿಮ್ ಬೆಂಡಾಗೋಗಿತ್ತು. ಇದೆಲ್ಲ ಒಂದು ಕಡೆ ದೊಡ್ಡದಾಗಿ ಬಲ್ಜ್ ಆಗ್ಬಿಟ್ಟಿತ್ತು. ಅಂತ ಸಿಕ್ಕಾಪಟ್ಟೆ ಹೈ ಲೆವೆಲ್ ಆಫ್ ರೋಡಿಂಗ್ ಅಂತೂ ನಾನೇನು ಆ ಟೈಮಲ್ಲಿ ಮಾಡಿರಲಿಲ್ಲ. ಜೊತೆಗೆ ರೋಡಲ್ಲಿರೋ ಸಣ್ಣ ಪುಟ್ಟ ಗುಂಡಿಗಳಿಂದ ಆಗಿದೆ ಅಂತ ನನ್ನ ಅನಿಸಿಕೆ. ಅದು ಅಷ್ಟು ಬೇಗ ರಿಮ್ ಬೆಂಡ್ ಆಗತ್ತಾ, ಅದೊಂದು ಕ್ವಶನ್. ಜೊತೆಗೆ ನಂದೊಬ್ಬಂದೇ ಅಲ್ಲ, ಒಂದು ಇಬ್ರು ಮೂರು ಜನದ್ದು ನಾನು ಅದನ್ನೇ ಕೇಳಿದೆ, ಬ್ರೋ ಟೂ ಟೆನ್ ತಗೊಂಡ್ರಿ ಅಲ್ವಾ, ನಿಮ್ದೇನಾದರೂ ರಿಮ್ ಬೆಂಡ್ ಆಗಿದೆಯಾ ಯಾಕೆ ಅಂತ ಕೇಳಿದಾಗ ಅವ್ರದ್ದು ಕೂಡ ರಿಮ್ ಬೆಂಡ್ ಆಗಿದೆ. ನನಗೆ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆನ್ ಕ್ವಾಲಿಟಿ ಬೇಕಾ ಅಂತ ಈ ರಿಮ್ ರಿಮ್ ಮೇಲೆ. ಈ ರಿಮ್ನ ವಾರಂಟಿಲಿ ನಾನು ರೀಪ್ಲೇಸ್ ಮಾಡಿಸ್ಕೊಂಡಿದ್ದೀನಿ. ಈ ರಿಮ್ ಬರೋದಕ್ಕೆ ನಾನು almost twenty days to one month ಕಾದ್ನ ಅಂತ. ಈ ಗಾಡಿ ಸೇಲ್ ಮಾಡೋದ್ರಲ್ಲಿರೋ ಇಂಟ್ರೆಸ್ಟು ಪಾರ್ಟ್ಸ್ಗಳನ್ನ ಆದಷ್ಟು ಬೇಗ ಅರೇಂಜ್ ಮಾಡಬೇಕು ಅನ್ನೋದೇ ಇಲ್ಲ. ಎಷ್ಟೋ ಪಾರ್ಟ್ಸ್ಗಳನ್ನ ನಂಬರ್ಗಳೇ ಅವ್ರು ನೋಟ್ ಮಾಡ್ಕೊಂಡಿಲ್ಲ ಇರೋದವರು. ಇನ್ನೊಂದು ಅಬ್ಸರ್ವೇಷನ್, ಇಂಡಿಕೇಟರಲ್ಲಿ ಒಳಗಡೆ ವಾಟರ್ ಡ್ರಾಪ್ಸ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ. One of the improvement area ಇಲ್ಲಿ ಕೂಡ ಇದೆ ಅವರಿಗೆ. ಹಳೆ ಗಾಡಿ ಕಂಪೇರ್ ಮಾಡಿದ್ರೆ ಈ ಹೊಸ Karizma engine performance wise ತುಂಬ ಚೆನ್ನಾಗಿದೆ. ಕ್ವಿಕ್ಕಾಗಿ ನಿಮಗೆ ಪವರು ಜನ್ರೇಟ್ ಆಗುತ್ತೆ, ಪವರ್ ಪ್ರೊಡ್ಯೂಸ್ ಆಗುತ್ತೆ. ಅವರೇ ಹೇಳಿರೋ ಥರ two ten ten C C ಜಾಸ್ತಿ ಆಗಿದ್ರು ತರ್ಟಿ ಪರ್ಸೆಂಟ್ ಪವರಲ್ಲಿ ಇನ್ಕ್ರೀಸ್ ಮಾಡಿರೋದು ಖಂಡಿತವಾಗ್ಲೂ ಫೀಲ್ ಆಗುತ್ತೆ. ಬಟ್ ಈ ಇಂಜಿನ್ನ ಟಾಪ್ ಎಂಡ್ ಅಷ್ಟೇನು ಹೇಳ್ಕೊಳ್ಳಂಗಿಲ್ಲ. ಹಂಡ್ರೆಡ್ವರೆಗೂ ಕ್ವಿಕ್ಕಾಗಿ ಆಟ ಆಡ್ಬೋದು ಝೀರೋ ಟು ಹಂಡ್ರೆಡಲ್ಲಿ. ಅದಾದಮೇಲೆ ಅಗೈನ್ ಹಳೇದ್ರದ್ದು ಒನ್ ಟ್ವೆಂಟಿ ಟಾಪ್ ಸ್ಪೀಡ್ ಇತ್ತು, ಇದಿನ್ನೇನು ಒಂದು ಹದಿನೈದು ಕಿಲೋಮೀಟ್ರ್ ಟಾಪ್ ಸ್ಪೀಡು ಜಾಸ್ತಿ ಹೋಗುತ್ತೆ, ಒನ್ ತರ್ಟಿ ಫೈವ್ವರೆಗೂ ಕಷ್ಟದಲ್ಲಿ ಪುಷ್ ಮಾಡ್ಬೋದು. ಬಟ್ ಒಳ್ಳೆ ಇಂಜಿನ್ನು, ಆಫ್ ರೋಡಿಂಗಲ್ಲೆಲ್ಲ ಕ್ವಿಕ್ಕಾಗಿ ಪವರ್ನ ಕೊಡುತ್ತೆ. ಎಲ್ಲೂ ಈ ಇಂಜಿನ್ ಬೋರಿಂಗ್ ಅಂತ ಅನ್ಸಲ್ಲ, ಹೈವೇಲೂ ಕೂಡ ಅಥವಾ ನಮ್ಮ ಟೂರಿಂಗಲ್ಲಿ ಕೂಡ ಎಲ್ಲೂ ಬೋರಿಂಗ್ ಅಂತ ಈ ಇಂಜಿನ್ ಅನ್ನಿಸ್ತಾ ಇಲ್ಲ. ಜೊತೆಗೆ ಇನ್ನೊಂದು ಹೀಟಿಂಗ್ ಬಗ್ಗೆ, ಅಷ್ಟು ಹೀಟ್ ಆಗಲ್ಲ ಇಂಜಿನ್ನು ಕಂಪೇರ್ ಟು ಬೇರೆ ಬ್ರ್ಯಾಂಡ್ಸ್. ಜೊತೆಗೆ ಆದಷ್ಟು ಬೇಗ ಬರೀ ಫ್ಯಾನ್ಗಳು ಓಡ್ತಾ ಇರೋ ಥರ ಎಲ್ಲೂ ಆ ಎಕ್ಸ್ಪೀರಿಯನ್ಸ್ ನನಗಂತೂ ಆಗಿಲ್ಲ. ಇನ್ನು ಚೇಂಜಸ್ ಇರೋದು ಎಕ್ಸಾಸ್ಟಲ್ಲಿ. ಮೊದಲು ತುಂಬ ದೊಡ್ಡ ಎಕ್ಸಾಸ್ಟ್ ಬರ್ತಾ ಇತ್ತು ಈ ಸೈಡಲ್ಲಿ, ಇಷ್ಟು ದಪ್ಪನಾದರೂ ಮಿನಿಮಮ್ ಇರ್ತಾ ಇತ್ತು. ಈಗ ಚಿಕ್ಕದ್ ಮಾಡಿ ಸ್ಲೀಕ್ ಮಾಡಿ ಒಳಗಡೆ ಇಟ್ಬಿಟ್ಟಿದ್ದಾರೆ. ಸೌಂಡು ಕೂಡ ತುಂಬಾನೇ ಚೆನ್ನಾಗಿದೆ. ಗಾಡಿ ಓಡ್ಸೋಕ್ಕೂ ಒಂಥರ ಚೆನ್ನಾಗಿ ಕೇಳುತ್ತೆ, ಬೇರೆಯವ್ರಿಗೂ ಕೇಳುತ್ತೆ. ಜೊತೆಗೆ ನೀವು ಓಡಿಸ್ಬೇಕಾದ್ರೆ ನಿಮ್ಗೂ ಒಂಥರ ಚೆನ್ನಾಗಿದೆ ಸೌಂಡು ಅಂತ ಅನ್ಸುತ್ತೆ. ನನಗೆ ಇದುವರೆಗೂ ಹಿಂದ್ಗಡೆ ರಿಮ್ ಏನಾದರೂ ಜಾಸ್ತಿ ಇಂಪ್ಯಾಕ್ಟ್ ಏನಾದರೂ ತೊಗೊಂಡಿದ್ಯಾ ಅಂತ ಕೇಳಿದ್ರೆ ಏನೂ ಇಲ್ಲ ಅಂತ ನನಗನ್ನಿಸ್ತು. ಜಾಸ್ತಿ ನಮಗೆ ಪ್ರಾಬ್ಲಮ್ಸ್ ಆಗೋದೇ ಫ್ರಂಟ್ ವೀಲ್ ಆದಷ್ಟು ಬೆಂಡ್ ಆಗೋದು. ಬ್ರೇಕಿಂಗ್ ಏನಿದೆಯಲ್ಲ, ನಾವು ಆಫ್ ರೋಡಿಂಗಲ್ಲಿ ಹೋದಾಗ ತುಂಬ ಕೊಚ್ಚೆ ಕೂರೋದಕ್ಕೆ ಶುರು ಆಗುತ್ತೆ. ಕೂತಾಗ ಒಳಗಡೆಯಿಂದ ನಾಯ್ಸ್ ಬರೋದಕ್ಕೆ ಶುರು ಆಗುತ್ತೆ. ಸಣ್ಣದು ಮಣ್ಣು ಪಾರ್ಟಿಕಲ್ಸ್ ಇರುತ್ತಲ್ವ, ಅದೊಂದು ಕ್ಲೀನ್ ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತೆ. ಅದೇನು ಅವ್ರ ಪ್ರಾಬ್ಲಮ್ ಅಂತಲೂ ನಾನು ಹೇಳಕ್ಕೆ ಹೋಗಲ್ಲ. ಸಸ್ಪೆನ್ಷನ್ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ, ತುಂಬ ಜನ ಇಷ್ಟಪಟ್ಟರು ಅಂತ. ಜೊತೆಗೆ ರೇರ್ ಸಸ್ಪೆನ್ಷನ್ ಏನಿದೆ ತುಂಬ ಸಕ್ಕದಾಗಿದೆ, ಅದು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಆ ಲಿಂಕ್ ಸಸ್ಪೆನ್ಷನ್ ಕೆಳಗಡೆ ಎಕ್ಸ್ಟ್ರಾ ಬಂದಿರೋದ್ರಿಂದ ಎಲ್ಲಾದರೂ ಟಚ್ ಆಗುತ್ತಾ ಅಂತ ನಿಮ್ಮ ಕ್ವಶನ್ ಇದ್ರೆ, ಖಂಡಿತವಾಗ್ಲೂ ಈ ಗ್ರೌಂಡ್ ಕ್ಲಿಯರೆನ್ಸಲ್ಲಾಗಲಿ, ಅದೆಲ್ಲಾದರೂ ಗಾಡಿ ಪಾರ್ಟ್ಸ್ ಎಲ್ಲಾದರೂ ಟಚ್ ಆಗ್ತಿರೋದಾಗ್ಲಿ ಆಫ್ ರೋಡಿಂಗಲ್ಲಿ ನಾನು ಎಲ್ಲೂ ನೋಟಿಸ್ ಮಾಡಲಿಲ್ಲ. ಅಷ್ಟು ಚೆನ್ನಾಗಿ ಆರ್ ಎನ್ ಡಿ ಆಗಿದೆ, ಖುಷಿ ಆಗುತ್ತೆ ಆ ಸಸ್ಪೆನ್ಷನ್ ಇಂದ. ಈ ಲೋವರ್ ಸೆಗ್ಮೆಂಟ್ ಗಾಡಿಗಳಲ್ಲಿ ಲಿಂಕ್ ಸಸ್ಪೆನ್ಷನ್ ಇದೇ ಗಾಡಿಗೆ ಮೊದಲು. ನಾನು ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೆ, ಹೀರೋ ಪಾರ್ಟ್ಸು ಸ್ವಲ್ಪ ಕಡಿಮೆ ಇರ್ತದೆ ಅಂತ ಹೇಳಿದ್ದೆ. ನಾನು ಇದನ್ನ ಹಳೆ ಹೀರೋ ಎಕ್ಸ್ಪಲ್ಸ್ಗೆ ಕಂಪೇರ್ ಮಾಡ್ತೀನಿ ಅಂತಂದ್ರೆ ತ್ರೀ ಟೈಮ್ಸ್ ಫೋರ್ ಟೈಮ್ಸ್ ಜಾಸ್ತಿನೇ ಇದೆಯಾ ಅಂತ ಪಾರ್ಟ್ಸ್ ಕಾಸ್ಟ್ ಇದ್ರದ್ದು. ಯಾಕೆ ಅಂದ್ರೆ ಹ್ಯಾಂಡಲ್ ಬಾರ್ ಬೆಂಡ್ ಆಗಿತ್ತಲ್ಲ, ಹ್ಯಾಂಡಲ್ ಬಾರ್ನ ಕಾಸು ಕೊಟ್ಟು ರೀಪ್ಲೇಸ್ ಮಾಡಿಸ್ಕೋಬೇಕಾಯ್ತು. ಇದು ಎರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಹೀರೋ ಗಾಡಿ ಹ್ಯಾಂಡಲ್ ಬಾರು ಅಷ್ಟೊಂದು ಪ್ರೈಸ್ ಇದೆಯಾ ಕೇಳೋ ಒಂಥರ ಶಾಕ್ ಆಗೋಯ್ತು. ಪಾರ್ಟ್ಸ್ ಕಾಸ್ಟ್ ಜಾಸ್ತಿ ಇದೆ ಕಂಪೇರ್ ಟು ಹಳೆ Xpulse, but compare to other brand ಗಾಡಿಗಳೇನಿದೆ ಅದಕ್ಕಿಂತ ಕಡಿಮೆ ಇದೆ. ಅದು ಒಂದು ಬೇಜಾರು, ಖುಷಿ ವಿಚಾರ. ಫಸ್ಟ್ ಸರ್ವಿಸ್ ಬಂದು ಐನೂರಿಂದ ಏಳ್ನೂರೈವತ್ತು ಕಿಲೋಮೀಟ್ರ್ ಒಳಗಡೆ ಆಗಬೇಕು. ನಂದು ಐನೂರು ಕಿಲೋಮೀಟ್ರಿಗಿನ ಸರ್ವಿಸ್ ಆಗೋಗಿತ್ತು. ಸಾವಿರದ ಏಳ್ನೂರು ರೂಪಾಯಿ, ಆರುನೂರ ಎಂಬತ್ತು ಏಳ್ನೂರು ರೂಪಾಯಿ ಬರುತ್ತೆ ಫಸ್ಟ್ ಸರ್ವೀಸು. ಅದು ಫ್ರೀ ಸರ್ವೀಸು. ಅದಾದಮೇಲೆ ಎಷ್ಟು ಬರುತ್ತೆ ಅದಿನ್ನೂ ಗೊತ್ತಿಲ್ಲ, ಬಂದಮೇಲೆ ಹೇಳ್ತೀನಿ. ಹಳೆ Xpulse ಕೂಡ ಆಲ್ಮೋಸ್ಟ್ ನಿಯರೇ ಬರುತ್ತೆ, four V thousand six hundred thousand seven ಹಂಡ್ರೆಡೇ ಬರುತ್ತೆ. ಸೇಮ್ ಟು ಸೇಮ್ ಇದೆ. ಯಾಕೆ ಅಂತಂದರೆ ಅದಕ್ಕೂ ಇಂಜಿನ್ ಆಯಿಲ್ ಸಿಂಥೆಟಿಕ್ ಹಾಕ್ತಾ ಇದ್ದಾರಂತೆ. ಆ್ಯಾವ್ರೇಜ್ ಫ್ಯೂಯಲ್ಲು ತರ್ಟಿ ಫೈವ್ ಅಂತ ತೋರಿಸ್ತಾ ಇದೆ. ಆ್ಯಕ್ಚುಲಿ ಸಿಕ್ಕಿಲ್ಲ ನನಗೆ, ಆಲ್ಮೋಸ್ಟು ಒಂದು ತರ್ಟಿ ಟು ತರ್ಟಿ ಟೂವರೆಗೂ ಸಿಕ್ಕಿದೆ. ಫುಲ್ ಟ್ಯಾಂಕಲ್ಲಿ ಟೆಸ್ಟ್ ಮಾಡಿದಾಗ ಒಂದು ಕ್ಲೋಸ್ ಟು ತರ್ಟಿ ಫೈವ್ ಒಳಗಡೆನೆ, ತರ್ಟಿ ಮೇಲ್ಗಡೆನೆ. ಮೈಲೇಜ್ ಚೆನ್ನಾಗಿದೆ ಹೊಸ ಇಂಜಿನ್ದು, ಏನು ತೊಂದರೆ ಇಲ್ಲ. ಇಲ್ಲಿ ರೋಡ್ ಮೋಡಲ್ಲಿ ಗಾಡಿ ಇದೆ. ನಾನು ಹೇಳ್ತಾ ಇದ್ದೆ, ಇಲ್ಲೆಲ್ಲ ಹೋಗಿ ಚೇಂಜ್ ಮಾಡ್ಕೋಬೇಕು, ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಇಲ್ಲಿ ಹೋಗ್ಬಿಟ್ಟು ಎ ಬಿ ಎಸ್ ಮೋಡ್ನ ಚೇಂಜ್ ಮಾಡ್ಕೋಬೇಕು ಅಂತ. ಅದಕ್ಕೊಂದು ಶಾರ್ಟ್ ಕಟ್ ಕೂಡ ಇದೆ. ಈ ಕೆಳಗಿರೋ ಬಟನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ನಿಮಗೆ ಎ ಬಿ ಎಸ್ ಮೋಡ್ಗಳನ್ನ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಚೇಂಜ್ ಮಾಡ್ಕೋಬೋದು ಕ್ವಿಕ್ಕಾಗಿ. ಬಟ್ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ರೈಡಿಂಗಲ್ಲಿ ರನ್ನಿಂಗಲ್ಲಿ ಗಾಡಿದು ಎ ಬಿ ಎಸ್ ಮೋಡ್ನ ಚೇಂಜ್ ಮಾಡೋದಕ್ಕಾಗಲ್ಲ. ಯಾರೋ ಹೇಳ್ತಾ ಇದ್ರು ಇದನ್ನು ಪ್ರೆಸ್ ಮಾಡಿ ಇಟ್ಕೊಳ್ಳಿ ಚೇಂಜ್ ಆಗಿಬಿಡ್ತದೆ ಅಂತ. ಯಾಕಂತಂದರೆ ಈ ಸ್ಪೀಡೋಮೀಟರ್ ಏನಿದೆ ಕ್ಲೋಸ್ ಟು ಝೀರೋ ಇರಬೇಕು ಅಥವಾ ಝೀರೋ ಇರಬೇಕು. ನೀವು ಆ ಮೋಡ್ನ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಹೋಗಬೇಕು ಅದು ಅಂತಂದ್ರೂ ಅದು ಝೀರೋಲಿರಬೇಕು. ಇಂಜಿನಲ್ಲಿ ಇನ್ನೊಂದು ಆಸ್ಪೆಕ್ಟು ತುಂಬಾ ಇಷ್ಟ ಆಗೋದು ಏನು ಅಂತಂದರೆ, ಈ ನಮ್ಮ ಕೆ ಟಿ ಎಮ್ ಅಡ್ವೆಂಚರ್ ಥರ ಸ್ಪೀಡ್ ಕಮ್ಮಿ ಆದ ತಕ್ಷಣ ಗೇರ್ ಚೇಂಜ್ ಮಾಡು ಗೇರ್ ಚೇಂಜ್ ಮಾಡು ಅಂತ ಈ ಗಾಡಿ ಕೇಳಲ್ಲ. ಯಾವುದೇ ಸ್ಪೀಡಲ್ಲಿರಿ, ಸಿಕ್ಸ್ತ್ ಗೇರಲ್ಲಿದ್ರೂ ಈ ಗಾಡಿ ನೆಮ್ಮದಿಯಾಗಿ ಹೋಗುತ್ತೆ. ಅದೊಂದು ಸ್ಟಾಲ್ ಆಗಲ್ಲ ಗಾಡಿ, ಅದೊಂದು ಒಂಥರ ಚೆನ್ನಾಗೈತೆ. ಲಾಂಗಲ್ಲಿ ಹೋಗುವಾಗ ಒಂಥರ ಕಂಫರ್ಟಬಲ್ ಆಗಿರುತ್ತೆ. ಅದೊಂದು ನೋಟಿಸ್ ಮಾಡಿದ್ವಿ ನಾವು. ಲಾಸ್ಟ್ ಕುದುರೆಮುಖ ರೈಡಿಗೆ ಹೋದಾಗ ಸ್ಕಿಡ್ ಕಡೆಯಿಂದ, ಸ್ಕಿಡ್ ನಿಮ್ಗೆ ಆಲ್ರೆಡಿ ಎಷ್ಟೊಂದು ಜನಕ್ಕೆ ಗೊತ್ತಿದೆ ಏನಂತ, ಅವರು ಗಾಡಿದು ಆಕ್ಸೆಸರೀಸ್ಗಳನ್ನ ಮಾಡ್ತಾರೆ, ಕ್ರ್ಯಾಶ್ ಗಾರ್ಡ್ಸ್ಗಳು ಈ ಟೈಪ್ ಎಲ್ಲನೂ ಮಾಡ್ತಾರೆ. ಅವರು ನನಗೊಂದು ಪ್ರೋಟೋಟೈಪ್ನ ಈ ಗಾಡಿಗೆ ಫಿಟ್ ಮಾಡಿ ಡಿಸೈನ್ ಮಾಡಿ ಕೊಟ್ಟು ಕಳಿಸಿದ್ರು ಟೆಸ್ಟಿಂಗಿಗೆ. ಹೋಗಿ ಟೆಸ್ಟ್ ಮಾಡಿಕೊಂಡು ಸ್ವಲ್ಪ ಫೀಡ್ಬ್ಯಾಕ್ಸ್ಗಳನ್ನ ಕೊಟ್ಟು ಆಚೆ ಈಚೆ ಮಾಡಿ ಇವತ್ತು ನಿಮಗೆ ಇಲ್ಲಿ ಕಾಣಿಸ್ತಾ ಇರೋ ಕ್ರ್ಯಾಶ್ ಗಾರ್ಡ್ಗಳು ಎಲ್ಲ ಫೈನಲೈಸ್ಡ್ ಪ್ರಾಡಕ್ಟ್ ಆಗಿ ಸಿಗ್ತಾ ಇದೆ. ಯಾವುದೇ ಕ್ರ್ಯಾಶ್ ಗಾರ್ಡ್ನ ಮಾಡಬೇಕಾದ್ರೆ ಈ ಟೆಸ್ಟಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಟೆಸ್ಟಿಂಗ್ ಇಲ್ಲದೇ ಇದ್ದರೆ ಬೇಕಾಬಿಟ್ಟಿ ಆಗೋಗುತ್ತೆ, ಅದು ಅದು ಸರಿಯಲ್ಲ. ಇನ್ನೊಂದು ಸ್ಕಿಡ್ಡಲ್ಲಿ ಏನು ಇಷ್ಟ ಆಗುತ್ತಪ್ಪ ಮೇನ್ಲಿ ಅಂತಂದರೆ, ಈ ಪ್ರಾಡಕ್ಟ್ಸ್ಗಳನ್ನ ತುಂಬ ಸಿಂಪಲ್ ಆಗಿಡ್ತಾರೆ. ಒಳಗಡೆ ಏನೇನೋ ಹೆಸರು ಬರೆಯೋದು, ಹಿಂಗೆಲ್ಲ ಫುಲ್ ಕವರ್ ಮಾಡೋದು, ಏನೇನೋ ಮಾಡೋದು ಅವೆಲ್ಲ ಏನಿಲ್ಲ, ತುಂಬ ಸಿಂಪಲ್ ಆಗಿರುತ್ತೆ. ವೆಯ್ಟಲ್ಲೂ ಅಷ್ಟೇ ಕಡಿಮೆ ಇರುತ್ತೆ, ಆಮೇಲೆ ಫಿನಿಶಿಂಗಲ್ಲೂ ಅಷ್ಟೇ ಚೆನ್ನಾಗಿರುತ್ತೆ. ಎಷ್ಟು ಬೇಕೋ ಅಷ್ಟಿರುತ್ತೆ ಅಷ್ಟೇ. ನಾನು ತುಂಬ ಜನನ ನೋಡಿದ್ದೀನಿ ಅಡ್ವೆಂಚರ್ ಗಾಡಿಗಳನ್ನ ತಗೋಬಿಟ್ಟು ಮನೆಗೆ ಪ್ರೊಟೆಕ್ಷನ್ಗೆ ಗ್ರಿಲ್ ಹಾಕ್ತಾರಲ್ಲ ಮನೆ ತುಂಬ ಎಲ್ಲ ಸೈಡಲ್ಲೂ, ಆ ಥರ ಗಾಡಿ ತುಂಬ ಕ್ರ್ಯಾಶ್ ಗಾರ್ಡ್ಗಳನ್ನ ಹಾಕಿರೋದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಹೌದು, ನಿಮ್ಮ ಗಾಡಿ ಬೀಳಬಾರ್ದು, ನಿಮ್ಮ ಗಾಡಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನು ನನಗೆ ಗೊತ್ತು. ಅಟ್ the same time ನಿಮ್ಮ ಗಾಡಿ ಪೊಟೆನ್ಷಿಯಲ್ನ ನೀವು ಯೂಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಆಮೇಲೆ ಜಾಸ್ತಿ ಮೆಟಲ್ ಎಲಿಮೆಂಟ್ಸ್ ಇದ್ದಷ್ಟು ಸೌಂಡ್ ಬರೋದು ಜಾಸ್ತಿ, ಗಾಡೀಲಿ ರಸ್ಟಿಂಗ್ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಆಫ್ ರೋಡಿಂಗ್ ಎತ್ಕೊಂಡು ಹೋದಾಗ ಗಾಡಿ ತುಂಬ ಹೆವಿ ಫೀಲ್ ಆಗುತ್ತೆ, ಏರೋಡೈನಮಿಕಲಿ ಇಶ್ಯೂಸ್ ಬರುತ್ತೆ. ಸೊ ಇದು ಎಲ್ಲನೂ ನೀವು ನೋಡ್ಕೋಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಮ್ಮ Xpulse ಓನರ್ಗೆ ಮೇಜರ್ ಇಶ್ಯೂ ಕಾಣ್ತಾ ಇದ್ದೈತೆ ಲಾಂಗ್ ರೈಡ್ಸಲ್ಲಿ ಈ ಸೀಟು. ಸೀಟು ತುಂಬಾ ಹಾರ್ಡ್ ಅನ್ನೋರು, ಕಷ್ಟ ಆಗ್ತಾ ಇದೆ ಅನ್ನೋರು, ಜಾಸ್ತಿ ದೂರ ಹೋಗೋಕ್ಕಾಗಲ್ಲ, ಪೇಯ್ನ್ ಬರುತ್ತೆ ಅನ್ನೋರು ಅನ್ನೋರು ಏನು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಹತ್ರ ಹಳೆ Xpulse ಇದ್ದಾಗ. ಇದು at a stretch hundred two hundred kilometres ಎಲ್ಲೂ ಪೇಯ್ನ್ ಆಗುತ್ತೆ, ಜಾಸ್ತಿ ಹೊತ್ತು ಕೂತ್ಕೊಂಡು ಓಡ್ಸೋಕ್ಕಾಗಲ್ಲ ಅಂತ ಫೀಲು ಖಂಡಿತವಾಗ್ಲೂ ಆಗಲಿಲ್ಲ. ತುಂಬ ಒಳ್ಳೆ ಸೀಟು, ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸೀಟ್ ಒಂದೇ ಅಲ್ಲ, ಸಸ್ಪೆನ್ಷನ್ ಕೂಡ ಇದಕ್ಕೆ ಹೆಲ್ಪ್ ಮಾಡ್ತಾಯಿದೆ. ಅದಾದಮೇಲೆ ಪಿಲಿಯನ್ನು ಪಿಲಿಯನ್ ಸೀಟು ಏನಕ್ಕೂ ಪ್ರಯೋಜನನೇ ಇಲ್ಲ, ಇದು ಒಬ್ರಿಗೋಸ್ಕರ ಈ ಗಾಡಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ಯಾರಾದರೂ ಸ್ವಲ್ಪ ಹೆವಿ ಇರೋರ್ನ ಹಿಂದ್ಗಡೆ ಕೂರಿಸ್ಕೊಂಡ್ರೆ ಸಸ್ಪೆನ್ಷನ್ ಸೆಟಪ್ಪು ಸದ್ಯಕ್ಕೆ ಸಾಫ್ಟ್ ಇರೋದ್ರಿಂದ ಫುಲ್ ಹಿಂದಕ್ಕೆ ಪ್ರೆಸ್ ಆಗಿಬಿಟ್ಟು ಮುಂದೆ ಹಿಂಗೆ ಮೇಲ್ಗಡೆ ಬರುತ್ತೆ ಗಾಡಿ. ಸಸ್ಪೆನ್ಷನ್ ಹಾರ್ಡ್ ಮಾಡೋದಕ್ಕೆ ಕೂಡ ಸ್ವಲ್ಪನೇ ಕಷ್ಟ. ಆ ಸೈಡ್ ಪ್ಯಾನಲ್ ಏನೋ ಬಿಚ್ಚಿ ಒಳಗಡೆ ಎಲ್ಲ ಮಾಡಬೇಕಂತೆ. ಸೊ ಸದ್ಯಕ್ಕೆ ನಾನು ಒಬ್ಬನೇ ಓಡಾಡೋದ್ರಿಂದ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಆಫ್ ರೋಡಿಂಗ್ ಆಯಿತು, ಕ್ರೂಸಿಂಗ್ ಆಯಿತು, ಹೈವೇ ಕ್ರೂಸಿಂಗ್ ಆಯಿತು. ಟೂರಿಂಗಲ್ಲಿ ತುಂಬಾ ಕಂಫರ್ಟಬಲ್ ಆಗಿ ಗಾಡಿ ಚೆನ್ನಾಗಿದೆ, ಎಲ್ಲೂ ಬೋರ್ ಅಂತ ಅನ್ನಿಸ್ತಾ ಇಲ್ಲ ಹಳೆ Xpulse ಥರ. ಒಂದೊಳ್ಳೆ ಆಪ್ಷನ್, ಒಂದೊಳ್ಳೆ ಚಾಯ್ಸ್ ನೀವು ಈ ಗಾಡಿ ತಗೋತೀನಿ ಅಂತಂದರೆ. ಸದ್ಯಕ್ಕೆ ಓನರ್ಶಿಪ್ ಎಕ್ಸ್ಪೀರಿಯನ್ಸ್ನ ವೀಡಿಯೋ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಜೊತೆಗೆ ನಾನೇನಾದರೂ ಬಿಟ್ಟಿದ್ರೆ ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ನನಗೆ ಗೊತ್ತಿದ್ರೆ ನಾನು ನಿಮಗೆ ಹೇಳ್ತೀನಿ. ಮುಂದಿನ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಆದಷ್ಟು ಬೇಗ, ಒಳ್ಳೆ ವೆಹಿಕಲ್ ಜೊತೆ ಆದಷ್ಟು ಬೇಗ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.